Hi friends, welcome back my channel. ನಾನಿವತ್ತು ಹೋಮ್ ಮೇಡ್ ಹೇರ್ ಸ್ಪ್ರೇ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಯಾವುದೇ ಕೆಮಿಕಲ್ ಇಲ್ದಲೆ ಮನೇಲೇ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳ್ತೀನಿ ಬನ್ನಿ. ಮೊದಲಿಗೆ ನಾನು ರೋಸ್ಮೇರಿ ಗಿಡ ತೊಗೊಂಡಿದ್ದೀನಿ, ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಅಗಸೆ ಬೀಜ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ ರೈಸ್ ತೊಗೊಂಡಿದ್ದೀನಿ, ಅಕ್ಕಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಲವಂಗ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಮೆಂತೆ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಗುಲಾಬಿ ಎಲೆ ಹಾಕ್ಕೊಂಡಿದ್ದೀನಿ ಮತ್ತು ದಾಸವಾಳ ಎಲೆ ಹಾಕ್ಕೊಂಡಿದ್ದೀನಿ. ಇಷ್ಟು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ಅಗಸೆ ಬೀಜ ಯಾವಾಗಲೂ ಸ್ಮೂತಾಗಿರುತ್ತೆ ಕೂದಲು, ಮತ್ತು ಇನ್ನು ಗಂಜಿ ಕೂಡ ತುಂಬ ಸಿಲ್ಕಿಯಾಗಿ ಬರುತ್ತೆ. ಇನ್ನು ಮೆಂತೆ ತಲೆಗೆ ತುಂಬ ತಂಪು ಕೊಡುತ್ತೆ. ಸೊ ಎಲ್ಲ ಕೂಡ ನಾನು ಯೂಸ್ ಮಾಡಿರೋದು ತುಂಬ ತುಂಬ ಯೂಸ್ಫುಲ್ಲಾಗಿರೋ ಇಂಗ್ರೀಡಿಯೆಂಟ್ಸೇ. ಮನೇಲೇ ಇರೋದನ್ನ ಬಳಸಿ ಹೇರ್ ಸ್ಪ್ರೇ ಮಾಡ್ಕೋಬೋದು. ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಟ್ರೈ ಮಾಡಿದ್ದೀನಿ, ನೀವು ಟ್ರೈ. ಅಗಸೆ ಬೀಜ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಳಸ್ಕೋಬೇಕು. ಅಗಸೆ ಬೀಜ ಹೇಳೋಕೆ ಬಂದರೆ ತುಂಬ ಕೂದಲು ತುಂಬ ಸ್ಮೂತ್ ಬರುತ್ತೆ. ಮತ್ತು ಅಕ್ಕಿ ಹಾಕೋದ್ರಿಂದ ಗಂಜಿನೂ ಕೂಡ ತುಂಬ ಗ್ಲಾಸಿ ಲುಕ್ ಕೊಡುತ್ತೆ. ಮತ್ತು ಮೆಂತೆ ಬಂದರೆ ತಲೆಗೆ ಕೂಡ ತುಂಬ ತಂಪು, ಮತ್ತು ಗುಲಾಬಿ ಎಲೆನೂ ಕೂಡ ತುಂಬ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ದಾಸವಾಳ ಬಂದರೆ ದಾಸವಾಳ ಅದು ಕೂಡ ತುಂಬ ಕೂದಲು ತುಂಬ ಸಿಲ್ಕಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲನೂ ಹಾಕಿ ಇವಾಗ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಅದು ಕಲರ್ ಚೇಂಜ್ ಆಗೋಗಂಟ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನಾನಿಲ್ಲಿ ಮೇಯ್ನ್ ಏನು ಯೂಸ್ ಮಾಡಿದ್ದೀನಿ ಅಂದರೆ ರೋಸ್ಮೆರಿ ಗಿಡ, ಇದೇ ಮೇಯ್ನ್. ಇದರಿಂದನೇ ಒಳ್ಳೆ ಫ್ಲೇವರ್ ಕೂಡ ಘಮ ಘಮ ಅಂತ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ಒಂದು ಲೋಟಕ್ಕೆ ಅದನ್ನು ಸೋಸಿಟ್ಕೊಬೇಕು. ನಾವು ಯಾವ್ದು ಹೇರ್ ಸ್ಪ್ರೇ ಇರುತ್ತೆ ಬಾಟಲ್ಗೆ ಅದನ್ನು ಫಿಲಪ್ ಮಾಡಿಕೊಂಡ್ರೆ ಹೇರ್ ಸ್ಪ್ರೇ ರೆಡಿ. ತುಂಬ ಈಸಿಯಾಗಿ ಹಾಫ್ ಆನ್ ಅವರಲ್ಲೇ ಮಾಡ್ಕೊಬೋದು. ನೀವು ಟ್ರೈ ಮಾಡಿ ಯಾವ ಥರ ಇತ್ತು ರಿಸಲ್ಟ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗ್ತೀನಿ.